ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೊಳ್ತೀನಿ. ಇವತ್ತಿನ ಲಾಗ್ ಅನ್ಕಿರ್ ಆರು ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ಬದನೆಕಾಯಿ ಮಾಡ್ರಿ ಆಯ್ತಂದು ಸಣ್ಣ ಸಣ್ಣ ಇದ್ದೀವಲ್ರಿ, ಅದ್ರ ಸಲುವಾಗಿ ಎಣ್ಣೆ ಬದನೆಕಾಯಿ ಮಾಡ್ರಿ ಆಯ್ತಂತ ಶೇಂಗದ ಪುಡಿ ತೊಗೊಂಡಿನಿ ನೋಡಿರಿ. ಶೇಂಗದ ಪುಡಿ, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಧನಿಯಾ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡ್ಗೇಸಿಂದು ಅರ್ಶಿಣದ ಹಾಕ್ಯಂದು ಇಷ್ಟು ಎಣ್ಣೆ ಹಾಕ್ಯಂದು ಗೇಸಿಂದು ಚಂದ ಕಲಸ್ಕೊತೀನಿ ನೋಡಿರಿ. ಬದನೆಕಾಯಿನೂ ಕೊಯ್ಕೊಂಡು ಇಟ್ಕೊಂಡಿನಿ. ಈಗ ಸರಿಯಾಗಿ ಕಲಸ್ಕೊಂಡು ಗೇಸಿಂದು ಬದನೆಕಾಯ್ದಾಗ ತುಂಬ್ಕೊತೀನಿ ನೋಡಿರಿ. ಇವಾಗ ನೋಡಿರಿ, ಒಂದೊಂದಾಗಿ ತುಂಬ್ಕೊತೀನಿ ಇವಾಗ. ನೋಡಿರಿ, ಒಂದು ತುಂಬ್ಕಂದೆ, ಇನ್ನೊಂದು ಮತ್ತೆ ತುಂಬ್ಕೊಲತ್ತಿ ನೋಡಿರಿ ಇವಾಗ. ಮತ್ತೊಂದನ್ನು ತುಂಬ್ಕೊಲತ್ತಿ ನೋಡಿರಿ ಇವಾಗ. ಅಷ್ಟು ತುಂಬ್ಕೋದು ಆಯ್ತು ನೋಡಿರಿ. ಇಷ್ಟು ಮಸಾಲೆ ತಟ್ಕೋದದ, ಇದೊಂದು ಅದ ಲಾಸ್ಟ್. ಇದೊಂದು ತುಂಬ್ಕೊಂಡು ಗೇಸಿಂದು ಅಷ್ಟುದಾಗ ನೋಡಿರಿ, ಹಿಂಗೆ ತುಂಬ್ಕಂದು ನೋಡಿರಿ. ತುಂಬ್ಕೊಂಡು ಗೇಸಿಂದು ಬೋಗಣಿ ಇಟ್ಟು ಗೇಸಿಂದು ಸಾಸ್ವೆ ಜೀರಿಗೆ ಚಟ್ಪಟ ಅನ್ನೋ ಟೈಮಿಗೆ ಕರಿಬೇವು ಹಾಕಿ ಅಲ್ಲ ಬಳ್ಳಿ ಮತ್ತು ಇದಕ್ಕನ್ನ ಹಾಕ್ಬೇಕು ನೋಡಿರಿ. ಪಾಣ್ಯಕ್ಕನ ಅಲ್ಲ ಬಳ್ಳಿ ಪೇಸ್ಟ್ ಹಾಕಿಸಿಂದು ಉಳ್ಳಾಗಡ್ಡೆ ಹಾಕ್ಯಂದು ಉಳ್ಳಾಗಡ್ಡೆ ಕಲರ್ ಚೇಂಜ್ ಆದ್ಮೇಲೆ ಟೊಮೊಟೊ ಹಾಕಿಲತ್ತಿ ನೋಡಿರಿ ಇವಾಗ. ಟೊಮೊಟೊನು ಚಂದ ಮೆತ್ತಗಾಗ್ಬೇಕು ರೀ, ಮತ್ತು ತಿರುಗ್ಬೇಕು ನೋಡಿರಿ ಮೆತ್ತಗಾಗಷ್ಟು ಮೆತ್ತಗಾಗತ್ತನ. ಸ್ವಲ್ಪ ಅವನು ಮೆತ್ತಗಾದ್ಮೇಲೆ ಬದ್ನೆಕಾಯಿ ಹಾಕ್ಲತ್ತಿ ನೋಡಿರಿ ಇವಾಗ. ಒಂದೊಂದು ಹಾಕಿಲತ್ತಿ ನೋಡಿರಿ ಇವಾಗ. ಅಷ್ಟು ಹಾಕ್ಯಂದ್ಮೇಲೆ ಅನ್ಕಿರ ಮತ್ತು ಮಸಾಲದು ಉಳಿತಲ್ರಿ, ಅದು ಸ ನೀರು ಹಾಕಿ ಹಾಕಿ ನೋಡಿರಿ. ಅದಕ್ಕೆ ಹಾಕಿ ನಮಕ್ ನೀರು ಹಾಕಿಲತ್ತಿ ನೋಡಿರಿ. ಹಾಕ್ಯಂದು ಗೇಸಿಂದು ತಿರುವತ್ ನೋಡಿರಿ ಇವಾಗ. ಚಂದ ತಿರುಗ್ಬೇಕ್ರಿ ಈಗ. ತಿರುವಿ ಮುಚ್ಚುತ್ತೆ ನೋಡಿರಿ ಇವಾಗ. ಮುಚ್ಚಳ ಮುಚ್ಚಿಗೇಸಿಂದು ಸಣ್ಣ ಉರಿ ಇದ್ದಾಗ ಇಟ್ಟು ನೋಡಿರಿ. ಕುದಿಲತ್ತ ನೋಡಿರಿ. ಇನ್ನು ಬದನೆಕಾಯಿ ಅನ್ಕಿರಿನ ಸ್ವಲ್ಪ ಕುದ್ದಿಲ್ರಿ, ಅದ್ರ ಸಲುವಾಗಿ ಮತ್ತೊಂದು ಸರ್ತಿ ತಿರುಗಿಸ್ತ ನೋಡಿರಿ. ತಳ ಇಲ್ಕಂದ್ರೆ ತಳ ಹಿಡಿತದಲ್ರಿ, ಶೇಂಗದ ಪುಡಿ ಹಾಕಿನಲ್ಲ, ಅದ್ರ ಸಲುವಾಗಿ ತಿರುಗಿಸ್ಲತ್ತಿ ನೋಡಿರಿ ಮತ್ತೊಂದು ಸರ್ತಿ. ಏನು ತಳ ಹಿಡ್ದಿಲ್ಲ ರೀ, ಸರಿ ಸಣ್ಣ ಇಟ್ಟಿನಲ್ರಿ, ಅದ್ರ ಸಲುವಾಗಿ ತಳ ತಳ ಹಿಡ್ದಿಲ್ಲ. ಈಗ ಮುಚ್ಚಗೊಲತ್ತಿ ನೋಡಿರಿ. ಮುಚ್ಚಿಗೇಸಿಂದ ಅನ್ಕಿರ ಒಂದು ಐದು ನಿಮಿಷ ಹಂಗೆ ಬಿಡ್ಬೇಕು ರೀ. ಬಿಟ್ಗೇಸಿಂದ ತೆರೆದು ನೋಡಿರಿ, ಚಂದ ಎಣ್ಣೆ ಎಲ್ಲ ಮ್ಯಾಲೆ ಹೆಂಗೆ ಹೊಂಟದ ನೋಡಿರಿ, ಕುದ್ದದ ಅಂತ ತಿಳ್ಕೊಬೇಕು ನೋಡಿರಿ. ಬದನೆಕಾಯಿ ಅನ್ಕಿರು ಜಾಸ್ತಿನೂ ಕುದಿಬಾರ್ದು ರೀ, ಅಷ್ಟೇ ಸ್ವಲ್ಪ ಬಿರುಸಿರಾಗೆ ತೆಕ್ಕೋಬೇಕು ನೋಡಿರಿ. ಇಷ್ಟಾದ್ರೆ ಸಾಕು ನೋಡಿರಿ. ಗ್ಯಾಸ್ ಅನ್ಕಿರ್ ಬಂದ್ ಮಾಡಿದೆ ನೋಡಿರಿ. ಬಂದ್ ಮಾಡಿ ಅನ್ಕಿರ್ ಈಗ ಮತ್ತು ಸ್ವಲ್ಪ ತಿರುಗ್ಸಲತ್ತಿ ನೋಡಿರಿ ಇವಾಗ. ಈ ಥರ ಮಸ್ತಾಗಿ ಬರ್ತದೆ ನೋಡಿರಿ ಬದನೆಕಾಯಿ ಪಲ್ಯ ಅನ್ಕಿರು.
ನೀವು ಒಂದು ಸರ್ತಿ ಈ ಥರ ಅನ್ಕೆ ಟ್ರೈ ಮಾಡಿರಿ. ನೀವು ಒಂದು ಸರ್ತಿ ಅನ್ಕಿರಿ ಸರಿಯಾಗಿ ಅನಿಸ್ತದ ರೀ. ಚಪಾತಿ ಬದನೆ ಚಪಾತಿದಾಗ ಮತ್ತು ಬಿಸಿ ರೊಟ್ಟಿ ಜೋಳದ ರೊಟ್ಟಿದಾಗ ಮಸ್ತ್ ಅನಿಸ್ತದ ರೀ. ಏನು ಮಸ್ತ್ ಬಂದು ನೋಡಿರಿ ಬದನೆಕಾಯಿ ಪಲ್ಯ ಅನ್ಕಿರಿ ಎಣ್ಣೆಗೆ. ಇವಾಗ ಮುಚ್ಚಿಗೇಸಿನ ಅನ್ಕಿರು ಇಷ್ಟು ನುಗ್ಗೆಕಾಯಿನೂ ತಂದಿರಿ ಯಜಮಾನ್ರು, ಅದ್ರ ಸಲುವಾಗಿ ಆಯ್ತು ಅವನು ಕಳ ತೊ ಪಲ್ಯ ಮಾಡ್ಬೇಕಂತ ಗೇಸಿನ ಚಹಾ ಕಾಸಿದೆ ರೀ. ಇವಾಗ ಡಿಕಸನೆ ಕಾಸಿವ್ರಿ ನೋಡಿರಿ. ಆಯ್ತು ಎಲ್ಲ ಹುಡುಗ್ರಿಗೆ ಅನ್ಕಿರು ಸೋಸ್ಲತ್ ನೋಡ್ರಿ. ಚಹಾ ಕುದ್ಗೇಸಿಂದ ಹುಡುಗರ್ನ ಅವ್ರು ಇಲ್ಲೇ ಸೋಸ್ಕೊಡ್ಲತ್ ನೋಡ್ರಿ, ಸೋಸಿದೆ ನೋಡ್ರಿ. ನಿನ್ನ ಬಿಸ್ಕಿಟ್ ತಂದಿರಿ, ಅದ್ರ ಸಲುವಾಗಿ ನಿನ್ನೆ ಕಲಸಾಗಿದ್ದೀವಿ ರೀ. ಬಿಸ್ಕಿಟ್ ಒಮ್ಮೆಲೆಗೆ ತರ್ತದೆ ರೀ. ಅದ್ರ ಸಲುವಾಗಿ ನಮ್ಮ ಹುಡುಗ ಅನ್ಕಿರಿ ಬಿಸ್ಕಿಟ್ ತೊಗೊಂಡ್ಗೇಸಿಂದ ತಿನ್ಲತ್ತ ನೋಡ್ರಿ. ಎರಡು ಪೋಡ ತಂದಾರಿ, ತಂದು ನಿನ್ನ ತಂದು ಸಲ್ಯಾಕ ಇದು ಮುಂಜಾನೆ ಕಲಸಾಗಿದ್ವಲ್ಲ ರೀ, ಅದ್ರ ಸಲುವಾಗಿ ನಿನ್ನೆ ತಂದಾರೆ ಯಜಮಾನ್ರು. ತಂದು ಗೇಸಿಂದ ಹುಡುಗರು ಬಿಸ್ಕಿಟ್ ಇರ್ಲಿಕ್ಕಿರ್ ನಡೆಯಲ್ಲ ರೀ, ಬಿಸ್ಕಿಟೇ ತಿಂತಾರೆ. ಅದ್ರ ಸಲುವಾಗಿ ಚಹಾ ಬಿಸ್ಕಿಟ್ ತಿನ್ಲತ್ತಾರ ನೋಡ್ರಿ ಹುಡುಗರು. ಬ ನುಗ್ಗೆಕಾಯಿ ಪಲ್ಯನೂ ಮಾಡ್ಬೇಕಂತ ಗೇಸಿಂದ ನುಗ್ಗೆಕಾಯಿನೂ ಸುಲ್ಕೊಂಡು ಇಟ್ಕೊಂಡೆ ನೋಡ್ರಿ. ಸಾಸ್ವೆ ಜೀರಿಗೆ ಕರಿಬೇವು ಹಾಕ್ಯಂದು ಗೇಸಿಂದ ಚಟ್ಪಟನ ಟೈಮಿಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡ್ರಿ. ಹಾಕಿ ತಿರುಗೇಸಿಂದ ಸ್ವಲ್ಪ ಟೊಮಟೊ ಒಂದು ನಾಲ್ಕು ಟೊಮಟೊ ತೊಗೊಂಡು ಗೇಸಿಂದ ತೊಳ್ಕೊಂಡು ಕಟ್ ಮಾಡ್ಕೊಂಡು ಗೇಸಿಂದ ಇದ್ರಾಗ ಹಾಕಿದೆ ನೋಡ್ರಿ. ಚಂದ ತಿರುಗಿಸ್ಬೇಕು ರೀ ಇವಾಗ. ತಿರುಗಿಸಿದ್ಮೇಲೆ ಸ್ವಲ್ಪ ಮೆತ್ತ ಟೊಮಟೊ ಮೆತ್ತಗಾದ್ಮೇಲೆ ನುಗ್ಗೆಕಾಯಿ ಹಾಕೈತೆ ನೋಡ್ರಿ. ಬೇಳೆಗನ ಹಾಕ್ತಾರೆ ರೀ, ನಾ ಬೇಳೆಗೆ ಹಾಕಿಲ್ಲ ರೀ. ಬೇಳೆದಾಗ ಅನ್ಕಿರು ಅದ್ರ ಸಲುವಾಗಿ ಟೊಮಟೊದಾಗೆ ನುಗ್ಗೆಕಾಯಿ ಪಲ್ಯ ಮಾಡ್ರಿ ಆಯ್ತಂತ ಟೊಮಟೊ ಜಾಸ್ತಿ ಒಂದು ನಾಲ್ಕು ತೊಗೊಂಡು ಗೇಸಿಂದ ಅದಕ್ಕಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಧನಿಯಾ ಪುಡಿ ಹಾಕ್ಯಂಡು ಗೇಸಿಂದ ಇಷ್ಟು ರುಚಿಗೆ ತಕ್ಕಷ್ಟು ಖಾರದ ಪುಡಿನೂ ಹಾಕ್ಯಂಡು ನೋಡ್ರಿ. ಹಾಕ್ಯಂಡು ತಿರುಗ್ಸಗಲೈತೆ ನೋಡ್ರಿ ಇವಾಗ. ತಿರುಗಿದ್ಮೇಲೆ ಅನ್ಕಿರು ತಳ ಹೊತ್ತದನ ಅಂತ ಗೇಸಿಂದ ತಿರುಗಿಸ್ಬೇಕು ರೀ, ಸಣ್ಣ ಇಡ್ಬೇಕು ರೀ. ಸ್ವಲ್ಪ ಎಣ್ಣೆಗೆ ಖಾರ ಕುದಿಬೇಕಲ್ರಿ, ಅದ್ರ ಸಲುವಾಗಿ ತಿರುಗ್ಸಗಲೈತೆ ನೋಡ್ರಿ. ಚಂದ ತಿರುಗ್ಸ್ಕೊಂಡ್ ಗೇಸಿಂದ ಸ್ವಲ್ಪ ನೀರು ಹಾಕ್ಬೇಕು ರೀ ಅದಕ್ಕೆ. ಅವು ನುಗ್ಗೆಕಾಯಿ ಕುದಿಯೋ ಸಲುವಾಗಿ ತೊಡೆ ಹಾಕಿಲತ್ತ ನೋಡ್ರಿ. ಹಾಕ್ಯಂದು ಗೇಸಿಂದ ಮತ್ತು ತಿರುಗೇಸಿಂದ ಮುಚ್ಬೇಕು ನೋಡ್ರಿ ಇವಾಗ. ಸೊ ನೀರು ಬತ್ತಬೇಕು ರೀ, ಅದು ನೀರು ಬತ್ತೋ ಅಷ್ಟ್ರಿಗೆ ಅದು ಇದೂ ನುಗ್ಗೆಕಾಯಿನೂ ಕುತ್ತೇವ್ರಿ. ಮುಚ್ಚಿದೆ ನೋಡ್ರಿ. ಮತ್ತು ತೆರ್ಕಂದೆ ನೋಡ್ರಿ. ತೆರ್ಕಂದು ಗೇಸಿಂದ ನೀರನ್ನು ಎಷ್ಟು ಕಡಿಮೆ ಆಗ್ಯಾವ ನೋಡ್ರಿ. ಕುದ್ದಾವ ನೋಡ್ರಿ, ಚಂದ ಬಂದು ಆತದ ರೀ ಪಲ್ಯನೂ. ಬೇಳೆ ಸಾರಿನಾಗ ಹಾಕ್ಲಿಕ್ಕಿರ ಟೊಮಟೊದಾಗ ಹಾಕಿ ಮಾಡ್ರಿ ಮಸ್ತ್ ಆಗ್ತದೆ ರೀ ನುಗ್ಗೆಕಾಯಿ ಪಲ್ಯ ಅನ್ಕಿರಿ ನೋಡ್ರಿ. ರೆಡಿ ಐತಿ ಇಷ್ಟು. ರೆಡಿ ಆದ್ಮೇಲೆ ರೊಟ್ಟಿನೂ ಮಾಡ್ರಿ ಆಯ್ತು ಅಂತ ಗೇಸಿಂದ ಒಂಬತ್ತು ಗಂಟೆ ಐತ್ರಿ ರೊಟ್ಟಿ ಮಾಡ್ಬೇಕಂತ ಗೇಸಿಂದು. ಅದ್ರ ಸಲುವಾಗಿ ಹಿಟ್ಟು ಬಂಡಿ ಹಾಕ್ಯಂದು ಗೇಸಿಂದ ಜಿಗಿ ನೀರು ಇಟ್ಟಿನಿ ರೀ. ಇಟ್ಟು ಗೇಸಿಂದ ಜರಡಿಗೆ ಇಟ್ಕೊಂಡು ಜಿಗಿ ನೀರು ಹಾಕ್ಲತ್ತ ನೋಡ್ರಿ ಇವಾಗ.
ಇವತ್ತು ಸ ಮನೆಗೆ ಯಾರು ಹುಡುಗರು ಅನ್ಕಿರು ಊಟ ಮಾಡ್ತೀವಿ ಅಂದ್ರೆ ಅದ್ರ ಸಲುವಾಗಿ ಮತ್ತು ರೊಟ್ಟಿನೂ ಮಾಡ್ರಿ ಆಯ್ತು ಅಂತ ಕೇಸಿಂದು ಇಷ್ಟು ಗನ ರೊಟ್ಟಿ ನಾದಿ ನೋಡಿರಿ. ಕಡ್ಯಾಕನ ಇಟ್ಟು ನೋಡಿರಿ, ಜಗ್ಗಿ ಆಗ್ತದೆ ಅಂತ ಕೇಸಿಂದು ಇದು ಅಷ್ಟು ಮಾಡ್ಬೇಕು ರೀ. ಹಂಚನ ಕಾಯ್ದದ ರೀ. ಇವಾಗ ರೊಟ್ಟಿ ಮಾಡೋದು ನೋಡಿರಿ. ಊಟ ಊಟ ಮಾಡ್ತೀವಿ ಅಂತಂದ್ರಲ್ರಿ, ಅದ್ರ ಸಲುವಾಗಿ ಅನ್ಕಿರ್ ರೊಟ್ಟಿ ಮಾಡ್ಗೇಸಿಂದ ಹಂಚಿಗೆ ಹಾಕಿ ನೋಡಿರಿ. ನೀರು ಸವ್ರ್ಕತ್ತೀನಿ ನೋಡಿರಿ ಇವಾಗ ಸರಿಯಾಗಿ ರೊಟ್ಟಿಗೆ. ನೀರು ಸವ್ರೋದು ಆಯ್ತು ನೋಡಿರಿ. ನೀರು ಸವ್ರಿದ ಮೇಲೆ ಅನ್ಕಿರಿ ಇವಾಗ ತಿರುವಿ ಹಾಕ್ಯಬೇಕು ನೋಡಿರಿ. ಫಸ್ಟಿಂದ ರೊಟ್ಟಿ ಅದಲ್ರಿ, ಸ್ವಲ್ಪ ಲೇಟ್ ಆಗ್ತದೆ, ಅದ್ರ ಸಲುವಾಗಿ ಈಗ ತಿರುವಿ ಹಾಕ್ಯಂದು ನೋಡಿರಿ. ತಿರುವಿ ಹಾಕ್ಯಂದು ಈ ಥರ ಸುಟ್ಟದ ನೋಡಿರಿ. ಸರಿಯಾಗಿ ಸುಡಬೇಕು ರೀ ತೆಳಗ ಮೇಲೆ. ಇನ್ನೊಂದು ಸರ್ತಿ ಸುಟ್ಕೊತ್ ನೋಡಿರಿ, ತೆಳಗನು ಸುಟ್ಟದ ನೋಡಿರಿ ಸರಿಯಾಗಿ. ಬದನೆಕಾಯಿ ಪಲ್ಯ ಬಿಸಿ ರೊಟ್ಟಿ ಮಸ್ತ್ ಅನಿಸ್ತದೆ ರೀ. ಅದ್ರ ಸಲುವಾಗಿ ಇವತ್ತು ನುಗ್ಗೆಕಾಯಿ ಪಲ್ಯ ಬದನೆಕಾಯಿ ಪಲ್ಯ ಮಾಡ್ಗೇಸಿಂದು ರೊಟ್ಟಿನೂ ಸುಟ್ಟೆ ನೋಡಿರಿ. ಫಸ್ಟಿನೊಂದು ರೊಟ್ಟಿ ಸುಟ್ರಪೆ ನಮ್ಮ ಹುಡುಗನಿಕರು ಊಟ ಮಾಡ್ಲಕ್ಕ ನಿಂತೀನಿ ರೀ. ಹಸುವಾಗ್ಯದ ಅಂತ ಕೇಸಿಂದ ಮಮ್ಮಿ ಹಸುವಾಗ್ಯದ ಅಂತಂದ್ರೆ ಅದ್ರ ಸಲುವಾಗಿ ಹುಡುಗಿಗೆ ಸುಟ್ಗೇಸಿಂದ ಕೊಟ್ಟೆ ನೋಡಿರಿ. ಹುಡುಗ ಉಳ್ಳತ್ತಾನ ನಮ್ಮ ಹುಡುಗ. ಬಿಸಿ ರೊಟ್ಟಿ ನೋಡಿರಿ ತೊಗೊಂಡ್ಗೇಸಿಂದ ಊಟ ಮಾಡ್ಲತ್ತಾನ ನೋಡಿರಿ. ಮತ್ತು ಇನ್ನೊಂದು ಸ್ವಲ್ಪ ಪಲ್ಯ ಹಚ್ಚು ಅಂತಂದ್ರೆ ರೀ, ಅದ್ರ ಸಲುವಾಗಿ ಬದನೆಕಾಯಿ ಪಲ್ಯ ನೋಡಿರಿ ಈ ಥರ ಆಗ್ಯದ ನೋಡಿರಿ. ಬದನೆಕಾಯಿ ಪಲ್ಯ ಹಚ್ಚಿ ಗಂಗಳದಾಗ ಇಡ್ಲತ್ತಿ ನೋಡಿರಿ. ಗಂಗಳದಾಗ ಹಚ್ಚಿಗೇಸಿಂದು ಇಷ್ಟು ಮೊಸರನ್ನು ತಂದಿರಲ್ರಿ, ಅದ್ರ ಸಲುವಾಗಿ ಇಷ್ಟು ಮೊಸರು ಬದನೆಕಾಯಿ ಪಲ್ಯ ಮಸ್ತ್ ಅನಿಸ್ತದೆ ರೀ. ಬಿಸಿ ಜೋಳದ ರೊಟ್ಟಿ ಬದನೆಕಾಯಿ ಪಲ್ಯ ಮೊಸರು ಮಸ್ತ್ ಅನಿಸ್ತದೆ ರೀ. ನುಗ್ಗೆಕಾಯಿ ಪಲ್ಯನೇ ಐತಲ್ರಿ, ಅದು ಸ ಅದನ್ನು ಹಚ್ಚಿಗೇಸಿಂದು ಊಟಕ್ಕೆ ಕೊಡ್ಲತ್ತೀನಿ ನೋಡಿರಿ. ಇವತ್ತಿನ ಅಡುಗೆ ಅನ್ಕೆ ಎರಡು ದಿನ್ಸಿನ ಪಲ್ಯ ಮಾಡ್ಗೇಸಿಂದು ಊಟಕ್ಕೆ ಕೊಡ್ಲತ್ತೀನಿ ನೋಡಿರಿ. ರೊಟ್ಟಿನೇ ಜಾಸ್ತಿ ನಾದ್ಕೊಂಡಿದ್ದೆ ರೀ. ನಾದ್ಕೊಂಡ್ಗೇಸಿಂದು ಆಯ್ತು ರೊಟ್ಟಿನ ಮಾಡಿ ನೋಡಿರಿ. ಇಷ್ಟು ಗನ ರೊಟ್ಟಿನೇ ಕಲಸಾಗಿದ್ದು ರೊಟ್ಟಿ ಬಿಸ್ನೆಸ್ ಆದಲ್ರಿ, ಅದ್ರ ಸಲುವಾಗಿ ರೊಟ್ಟಿ ಕೇಂದ್ರ ಅದ, ಅದ್ರ ಸಲುವಾಗಿ ಮನೆಗೆ ಮಾಡ್ರಿ ಆಯ್ತು ಅಂತ ಗೇಸಿಂದು ಇಷ್ಟು ಮಾಡಿ ನೋಡಿರಿ. ಇವತ್ತಿನ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.